ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆಯನ್ನ ಮಾತ್ರ. Anyway, thank you for watching. Ishwara ವಿಷವನ್ನ ಸೇವನೆ ಮಾಡಿದ್ಯಾಕೆ ದೂರ್ವಾಸ ಮುನಿಗಳು ಇಂದ್ರದೇವರಿಗೆ ಘೋರವಾದಂತಹ ಶಾಪ. ಪರಮಶಿವ. ಹೀಗೆ ವಿಷವನ್ನ ಸೇವನೆ ಮಾಡ್ತಿದ್ದಾಗ ಪಾರ್ವತಿ ದೇವಿಯು ಈಶ್ವರನ ಗಂಟಲಿನ ಮೇಲೆ ಕೈಯಿಟ್ಟು ಆ ಹಾಲಾಹಲ ವಿಷ ಶಿವನ ಗಂಟಲಿನಿಂದ ಕೆಳಗಡೆ ಹೋಗದೇ ಇರೋ ಹಾಗೆ ತಡೆಯುತ್ತಾಳೆ. ಗಂಟಲಿನಿಂದ ಕೆಳಗಡೆ ಹೋಗದೇ ಇರೋ ಹಾಗೆ ತಡೆದಿದ್ ಯಾಕೆ ಅಂದ್ರೆ, ಇಡೀ ಸೃಷ್ಟಿಯೇ ವಾಸ್ತವವಾಗಿ ಶಿವನ ಒಳ ಗಂಟಲಿನಲ್ಲೇ ತಡೆಯಲಾಗುತ್ತೆ. ಈ ರೀತಿ ಅಂದಿನಿಂದ ಶಿವನನ್ನ ನೀಲಕಂಠ ಅಂತ ಕರೆಯಲಾಗುತ್ತೆ. ನಂತರ ಸಮುದ್ರ ಮಂಥನದಿಂದ ಅಮೃತ ದೊರೆತು ದೇವಾನು ದೇವತೆಗಳ ಸಂಕಷ್ಟ ಕೂಡ ದೂರವಾಗುತ್ತೆ. ಇದಿಷ್ಟು ಪರಮಶಿವ. ಪರ್ವತವನ್ನ ಎಳೆಯುವಾಗ ಆ ಪರ್ವತ ತುಂಬಾ ಭಾರವಾಗಿದ್ದರಿಂದ ಇದ್ದಕ್ಕಿದ್ದಂತೆ ಮೆಲ್ಲಗೆ ಆ ಪರ್ವತ ಸಮುದ್ರದಲ್ಲಿ ಮುಳುಗೋಕೆ ಶುರುವಾಗುತ್ತೆ. ಆಗ ದೇವಾಶ್ಯಕತೆ ಇದೆ ಎಂದು ತಿಳಿದು ಯಾವ ದಾರಿಯೂ ತೋಚದೆ ಈ ವಿಘ್ನವನ್ನ ನಮ್ಮಿಂದ ದೂರಗೊಳಿಸಿ ಎಂದು ದೇವಾನು ದೇವತೆಗಳೆಲ್ಲ ವಿಷ್ಣುವನ್ನ ಮತ್ತೊಮ್ಮೆ ಕೇಳ್ಕೊಳ್ತಾರೆ. ಆಗ ಪರ್ವತ ಮುಳುಗಿ ಹೋಗ್ತಿರೋದನ್ನ ಕಂಡು ಸಮಸ್ಯೆ ತುಂಬಾ ಗಂಭೀರವಾಗ್ತಿದೆ ಎಂದು ತಿಳಿದು ಶಿವನನ್ನ ಯಾಕೆ ನೀಲಕಂಠ ಅಂತ ಕರೀತಾರೆ ಅನ್ನೋದರ ಹಿಂದೆ ಇದ್ದಂತ ಒಂದು ರಹಸ್ಯ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಕೊನೆಗೆ ನನ್ನ ಈ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಪರ್ವತವನ್ನ ಎತ್ತಿ ಹಿಡಿಯುವ ಹಾಗೆ ತಳಪಾಯದ ಅವಶ್ಯಕತೆ ಇದೆ ಎಂದು ತಿಳಿದು ಯಾವ ದಾರಿಯೂ ತೋಚದೆ ಈ ವಿಘ್ನವನ್ನ ನಮ್ಮಿಂದ ದೂರಗೊಳಿಸಿ ಎಂದು ದೇವಾನು ದೇವತೆಗಳೆಲ್ಲ ವಿಷ್ಣುವನ್ನ ಮತ್ತೊಮ್ಮೆ ಕೇಳ್ಕೊಳ್ತಾರೆ. ಅದೇನೆಂದ್ರೆ, ಸಮುದ್ರದಲ್ಲಿ ಅಮೃತ ಸಿಗುವ ಮೊದಲು ಅತ್ಯಂತ ವಿಷಕಾರಿಯಾದಂತ ಹಾಲ.